ಹಲಗೂರು ಸಮೀಪ ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿ ಹಲಗೂರು ವಾಸಿ ಗಿರೀಶ್ ಹಾಗೂ ಕವಿತಾ ಗಿರೀಶ್ ಅಣ್ಣ ಮಕ್ಕಳಿಗೆ ಹರಿಕಾರರು. ಕಾರ್ಯಕ್ರಮಕ್ಕೂ ಮುನ್ನ ಶಾರದಾದೇವಿ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿದ್ರು. ನಂತರ ಮಕ್ಕಳಿಗೆ ಪರಿಕರ ವಿತರಿಸಿದ್ರು.
ಈ ಕಾರ್ಯಕ್ರಮಕ್ಕೆ ಮತ್ತೆ ಎಲ್ಲ ಬನ್ನಿ.
ನಂತರ ಮಾತನಾಡಿದ ದಂಪತಿಗಳು, ನಮ್ಮ ತಂದೆಯವರು ಈ ಶಾಲೆಗೆ ಜಾಗವನ್ನು ದಾನವಾಗಿ ಕೊಟ್ಟಿದ್ರು. ಅವರು ಕಾಲವಾದ ನಂತರ ಅವರ ನೆನಪಿನಲ್ಲಿ ಮಕ್ಕಳಿಗೆ ಪರಿಕರಗಳನ್ನು ವಿತರಿಸ್ತಾ ಇದ್ದೇವೆ. ಸರ್ಕಾರಿ ಶಾಲೆಯಲ್ಲಿ ಕೆಲವು ಬಡ ಮಕ್ಕಳು ಇರೋ ಕಾರಣ ಇದನ್ನ ನಡೆಸಿಕೊಂಡು ಬರ್ತಾ ಇದ್ದೇವೆ. ಮುಂದೆ ಇದೇ ರೀತಿ ನಡೆಸಿಕೊಂಡು ಹೋಗ್ತೇವೆ ಅಂತ ತಿಳಿಸಿದ್ರು.
24-25ನೇ ಸಾಲಿನಲ್ಲಿ ಶಾಲೆ ಪ್ರಾರಂಭವಾಗಿರೋದ್ರಿಂದ, ನಮ್ಮ ತಂದೆಯವರು ಜಾಗನ ದಾನ ಕೊಟ್ಟಿರೋದ್ರಿಂದ ಪ್ರತಿ ವರ್ಷದಂತೆ ಶಾಲೆ ಪ್ರಾರಂಭೋತ್ಸವಕ್ಕೆ ಬುಕ್ಕು, ಪೆನ್ನು ಮತ್ತು ಸ್ವೀಟ್ಸ್ಗಳು ಮಕ್ಕಳಿಗೆ welcome ಮಾಡಿ ಈ ವರ್ಷದಂತೆ ಪ್ರತಿ ವರ್ಷದಂತೆ ಈ ಸರ್ತಿ ಕೊಡ್ತಾಯಿದ್ದೀವಿ. ದಾನ ಕೊಟ್ಟಿರೋ ಜಾಗನ ಅವ್ರ ಹೆಸರು ಶಾಶ್ವತ ಉಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾನು ಇದೊಂದು ಸಣ್ಣ ಸೇವೆಯನ್ನು ಮಾಡ್ತಾಯಿದ್ದೇನೆ. ಒಳ್ಳೆಯ ವಿದ್ಯಾರ್ಥಿಗಳು ಚೆನ್ನಾಗಿ ಬೆಳವಣಿಗೆ ಆಗಲಿ ಅಂದ್ಬಿಟ್ಟು ಉದ್ದೇಶದಿಂದ ಮಾಡ್ತಾಯಿದ್ದೀನಿ.
ನಾನು ಗಿರೀಶ್ ಅವರ ಹೆಂಡತಿ, ಮಲ್ಲಿಕಾರ್ಜುನಪ್ಪನವರ ಸೊಸೆ. ನನ್ನಂಥ ಮಕ್ಕಳು, ಈ ನಮ್ಮ ಮಾವ ಈ ಶಾಲೆನ ದಾನವಾಗಿ ಕೊಟ್ಟಿದ್ದಾರೆ. ಅಂದರೆ ಶಾಲೆಯಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗ್ಬೋದು, ಅವರು ಶಾಲೆಗೆ ಯಾವ ಥರ ನಾವು ಗೌರ್ಮೆಂಟ್ ಸರ್ಕಾರಿ ಶಾಲೆಯಲ್ಲೇ ಓದ್ತಾ ಇದ್ದೀನಿ ಅಂತ ಅಂದ್ಕೋಬಾರ್ದು. ಅವ್ರು ತಮ್ಮ ವ್ಯಾಸಂಗನ ಚೆನ್ನಾಗಿ, ವಿದ್ಯಾಭ್ಯಾಸನ ಒಳ್ಳೆಯ ರೂಪದಲ್ಲಿ, ಒಳ್ಳೆಯ ಎಜುಕೇಷನಲ್ಲಿ ಚೆನ್ನಾಗಿ ರೂಪಿಸ್ಕೊಂಡು ಮುಂದೆ ಬಂದು ಈ ಶಾಲೆಗೆ ಒಳ್ಳೆಯ ಹೆಸರು ಮತ್ತು ಕೀರ್ತಿನ ತರಬೇಕು.
ಇದೇ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಜ್ಯೋತಿ ಲಕ್ಷ್ಮಿ, ಎಸ್ಡಿಎಂಸಿ ಅಧ್ಯಕ್ಷ ನಂಜುಂಡಸ್ವಾಮಿ, ನಾಗರಾಜು, ರಘು, ನವ್ಯ ಹಾಜರಿದ್ದರು.